ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ಪುಷ್ಕರ ತೀರ್ಥದ ಸಮೀಪದಲ್ಲಿ ವಿಶ್ವಾಮಿತ್ರರ ತಪಸ್ಸು, ರುಚೀಕನ ನಡುಮಗನಾದ ಶುನಶ್ಶೇಫನನ್ನು ಅಂಬರೀಷನು ಯಜ್ಞಪಶುವಾಗಿ ಕ್ರಯಕ್ಕೆ ಪಡೆದುದು ಎಂಬ ಅರವತ್ತೊಂದನೆಯ ಸರ್ಗಕ್ಕೆ ಸ್ವಾಗತ. ವಿಶ್ವಾಮಿತ್ರೋ ಮಹಾತ್ಮಾಥ ಪ್ರಸ್ಥಿತಾನ್ವೀಕ್ಷ್ಯ ತಾನ್ ಋಷೀನ್ ಅಬ್ರವೀನ್ ನರಶಾರ್ದೂಲ ಸರ್ವಾಂಸ್ತಾಸ್ ಅನ್ವಭ ಅನ್ವವಾಸಿನಃ. ರಾಮ, ಯಜ್ಞಕ್ಕೆ ಆಹ್ವಾನಿತರಾಗಿದ್ದ ಋಷಿಗಳೆಲ್ಲರೂ ಹೊರಟು ಹೋದ ನಂತರ ಮಹಾತ್ಮರಾದ ವಿಶ್ವಾಮಿತ್ರರು ತಪೋವನದಲ್ಲಿದ್ದ ಋಷಿಗಳಿಗೆ ಹೇಳಿದರು, ಋಷಿ ಸತ್ತಮರೇ, ಬ್ರಹ್ಮರ್ಷಿಯಾಗಬೇಕೆಂಬ ಅಭಿಲಾಷೆಯಿಂದ ದಕ್ಷಿಣ ದಿಕ್ಕಿನಲ್ಲಿದ್ದ ಈ ತಪೋವನಕ್ಕೆ ತಪಶ್ಚರಣೆಗಾಗಿ ಬಂದೆನು. ಆದರೆ ಈ ಈ ದಿಕ್ಕಿನಲ್ಲಿ ನನ್ನ ತಪಸ್ಸಿಗೆ ಮಹಾ ವಿಘ್ನ ಉಂಟಾದುದು ಮಾತ್ರವಲ್ಲದೆ ನಾನಿದುವರೆಗೆ ಮಾಡಿದ ತಪಸ್ಸಿನ ವ್ಯಯವೂ ಆಗಿ ಹೋಯಿತು. ಬೇರಾವುದಾದರೂ ಕಡೆಗೆ ಹೋಗಿ ಅಲ್ಲಿ ತಪಸ್ಸು ಮಾಡೋಣ. ವಿಶಾಲವಾದ ತಪೋಭೂಮಿಯುಳ್ಳ ಪಶ್ಚಿಮ ದಿಕ್ಕಿನಲ್ಲಿ ನಯನಾನಂದಕರವಾದ ಪುಷ್ಕರಣಿಗಳ ತೀರ್ಥ ತೀರದಲ್ಲಿರುವ ಶ್ರೇಷ್ಠವಾದ ತಪೋವನಕ್ಕೆ ಹೋಗಿ ಸುಖವಾಗಿ ತಪಸ್ಸು ಮಾಡೋಣ. ವಿಶ್ವಾಮಿತ್ರರ ಮಾತಿಗೆ ಋಷಿಗಳೆಲ್ಲರೂ ಒಪ್ಪಿದರು. ಪಶ್ಚಿಮ ದಿಕ್ಕಿನಲ್ಲಿ ಪುಷ್ಕರ ತೀರ್ಥದ ಸಮೀಪದಲ್ಲಿದ್ದ ವಿಶಾಲವಾದ ತಪೋವನಕ್ಕೆ ಮಹಾಮುನಿಗಳಾದ ವಿಶ್ವಾಮಿತ್ರರು ಋಷಿಗಳ ಸಮೇತರಾಗಿ ಪ್ರಯಾಣ ಮಾಡಿ ಕಂದಮೂಲ ಫಲಗಳನ್ನು ಸೇವಿಸುತ್ತಾ ಇತರರಿಂದ ದುಸ್ಸಾಧ್ಯವಾದ ಅತ್ಯುಗ್ರವಾದ ತಪಸ್ಸನ್ನು ಮಾಡಲು ಉಪಕ್ರಮಿಸಿದರು. ರಾಘವ, ಅದೇ ಸಮಯದಲ್ಲಿ ಅಯೋಧ್ಯ ಪಟ್ಟಣದ ಅಧಿಪತಿಯಾದ ಅಂಬರೀಷನು ಒಂದು ಯಾಗವನ್ನು ಮಾಡಲು ಪ್ರಾರಂಭಿಸಿದನು. ಅವನ ಯಜ್ಞ ಪಶುವನ್ನು ಇಂದ್ರನು ಅಪಹರಿಸಿಕೊಂಡು ಹೋದನು. ಯಜ್ಞ ಪಶುವು ನಷ್ಟವಾಗಲು ಪುರೋಹಿತನು ರಾಜನಿಗೆ ಹೇಳಿದನು, ಮಹಾರಾಜ, ನಿನ್ನ ಅಜಾಗರೂಕತೆಯಿಂದ ಯಜ್ಞ ಪಶುವು ಅಪಹೃತವಾಗಿದೆ. ಯಜ್ಞ ಪಶುವನ್ನು ಸರಿಯಾಗಿ ನೋಡಿಕೊಳ್ಳದೆ ಅದು ನಷ್ಟವಾದರೆ ಅದರಿಂದ ಯಜ್ಞ ವಿಘ್ನ ದೋಷವುಂಟಾಗಿ ಯಜಮಾನನನ್ನು ಅದು ವಿನಾಶಗೊಳಿಸುತ್ತದೆ. ಪಶುವು ನಷ್ಟವಾದುದಕ್ಕೆ ಪ್ರಾಯಶ್ಚಿತ್ತವಿಲ್ಲವೆಂದಿಲ್ಲ, ಪಶು ನಷ್ಟ ದೋಷಕ್ಕೂ ಪ್ರಾಯಶ್ಚಿತ್ತವಿದೆ. ನೀನು ಈಗಲೇ ಹೋಗಿ ಈ ಯಾಗವು ಪ್ರಾರಂಭವಾಗುವುದರೊಳಗಾಗಿ ನರಪಶುವನ್ನು ಕರೆದುಕೊಂಡು ಬಾ. ಯಜ್ಞ ಪಶುವು ನಷ್ಟವಾದುದಕ್ಕೆ ನರನೊಬ್ಬನನ್ನು ಯಜ್ಞ ಪಶುವನ್ನಾಗಿ ಮಾಡಿಕೊಳ್ಳುವುದೇ ಪ್ರಾಯಶ್ಚಿತ್ತವು. ಅಥವಾ ಕಳೆದು ಹೋಗಿರುವ ಪಶುವನ್ನಾದರೂ ಹುಡುಕಿ ಕರೆದುಕೊಂಡು ಬಾ. ರಾಮ, ಪುರೋಹಿತನ ಮಾತುಗಳನ್ನು ಕೇಳಿ ಮಹಾಬುದ್ಧಿವಂತನಾದ ಅಂಬರೀಷನು ಸಾವಿರಾರು ಗೋವುಗಳನ್ನು ತೆಗೆದುಕೊಂಡು ನರನೊಬ್ಬನನ್ನು ಯಜ್ಞ ಪಶುವಿನ ಸ್ಥಾನಕ್ಕೆ ಕ್ರಯಕ್ಕೆ ತರುವ ಸಲುವಾಗಿ ಹೊರಟನು. ಅನೇಕ ದೇಶಗಳನ್ನು ಸುತ್ತಾಡಿದನು, ಅನೇಕ ಜನರನ್ನು ಸಂಧಿಸಿ ಮಾತನಾಡಿದನು, ಅನೇಕ ಪಟ್ಟಣಗಳಲ್ಲಿಯೂ ಊರುಗಳಲ್ಲಿಯೂ ಹಳ್ಳಿಗಳಲ್ಲಿಯೂ ಸಂಚರಿಸಿದನು, ಕಾಡು ಮೇಡುಗಳಲ್ಲಿ ಅಲೆದನು, ಪುಣ್ಯತಮವಾದ ನೂರಾರು ಆಶ್ರಮಗಳನ್ನು ಸಂದರ್ಶಿಸಿದನು.
ಕಡೆಗೆ ಭೃಗುತುಂಗವೆಂಬ ಪುಣ್ಯಕ್ಷೇತ್ರದಲ್ಲಿ ಭಾರ್ಯಾ ಪುತ್ರರೊಡನಿದ್ದ ರುಚೀಕ ಮಹರ್ಷಿಯನ್ನು ಸಂದರ್ಶಿಸಿದನು. ಮಹಾ ತೇಜಸ್ವಿಯಾದ ರಾಜರ್ಷಿಯಾದ ಅಪರಿಮಿತ ಅಪರಿಮಿತವಾದ ಪ್ರಭೆಯಿಂದ ಕೂಡಿದ್ದ ಅಂಬರೀಷ ಮಹಾರಾಜನು ಸತತವಾಗಿ ಮಾಡುತ್ತಿದ್ದ ತಪಸ್ಸಿನಿಂದ ಪ್ರಾಪ್ತವಾದ ಮಹಾತೇಜಸ್ಸಿನಿಂದ ಕಂಗೊಳಿಸುತ್ತಿದ್ದ ಬ್ರಹ್ಮರ್ಷಿಯಾದ ರುಚೀಕನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಹೇಳಿದನು. ಮಹರ್ಷಿ, ನಿನ್ನ ತಪಸ್ಸು ನಿರ್ವಿಘ್ನವಾಗಿ ನಡೆಯುತ್ತಿದೆಯೇ? ನಿನ್ನ ಪರಿವಾರದವರೆಲ್ಲರೂ ಕುಶಲಿಗಳಾಗಿರುವರೇ? ಹೀಗೆ ಕುಶಲ ಪ್ರಶ್ನೆ ಮಾಡಿದ ನಂತರ ತನ್ನ ಆಗಮನದ ವಿಷಯವನ್ನು ವಿವರಿಸಿ ಹೇಳಿದನು. ಮಹಾಭಾಗನೆ, ಯಜ್ಞ ಪಶುವನ್ನು ನಿಯೋಜಿಸಲು ಒಂದು ಲಕ್ಷ ಹಸುಗಳ ಮೌಲ್ಯವನ್ನು ನನ್ನಿಂದ ಪಡೆದು ನಿನ್ನೊಬ್ಬ ಮಗನನ್ನು ಕ್ರಯಕ್ಕೆ ಕೊಡುವೆಯಾದರೆ ನಾನು ಕೃತಾರ್ಥನಾಗುವೆನು. ಕಳೆದು ಹೋಗಿರುವ ಯಜ್ಞ ಪಶುವನ್ನು ಹುಡುಕಲು ನಾನು ಎಲ್ಲ ದೇಶಗಳಲ್ಲಿಯೂ ಪಟ್ಟಣಗಳಲ್ಲಿಯೂ ಗಿರಿ ದುರ್ಗ ಪರ್ವತಗಳಲ್ಲಿಯೂ ಕಾಡುಗಳಲ್ಲಿಯೂ ಸಂಚರಿಸಿದೆನು. ಆದರೆ ನನಗೆ ಆ ಪಶುವು ಸಿಕ್ಕಲಿಲ್ಲ. ಆದುದರಿಂದ ಯಥೇಚ್ಛವಾದ ಮೌಲ್ಯ ಪಡೆದು ನಿನ್ನ ಮಕ್ಕಳಲ್ಲಿ ಒಬ್ಬ ಮಗನನ್ನು ನನಗೆ ಕೊಡು. ಅಂಬರೀಷನಿಂದ ಹೀಗೆ ಪ್ರಾರ್ಥಿತನಾದ ರುಚೀಕ ಮಹರ್ಷಿಯು ರಾಜನಿಗೆ ಹೇಳಿದನು, ನರಶ್ರೇಷ್ಠನೇ, ನಾನು ನನ್ನ ಹಿರಿಯ ಮಗನನ್ನು ಮಾತ್ರ ನೀನು ಎಷ್ಟೇ ಮೌಲ್ಯ ಕೊಟ್ಟರೂ ಕ್ರಯಕ್ಕೆ ಕೊಡಲಾರೆನು. ರುಚೀಕ ಮಹರ್ಷಿಯ ಆ ಮಾತನ್ನು ಕೇಳಿ ಮಹಾತ್ಮರಾದ ಆ ಮಕ್ಕಳ ತಾಯಿಯು ನರವ್ಯಾಘ್ರನಾದ ಅಂಬರೀಷನಿಗೆ ಹೇಳಿದಳು, ಪೂಜ್ಯನಾದ ಭೃಗುವಂಶನಾದ ನನ್ನ ಪತಿಯು ಹಿರಿಯ ಮಗನನ್ನು ಮಾರುವುದಿಲ್ಲವೆಂದು ಹೇಳಿದನಲ್ಲವೇ? ಕನಿಷ್ಠನಾದ ಶುನಕನು ನನಗೂ ಪ್ರಿಯತಮನಾಗಿದ್ದಾನೆ. ಈ ಕಾರಣಗಳಿಂದ ನನ್ನ ಕಿರಿಯ ಮಗನನ್ನು ನೀನು ಎಷ್ಟೇ ಮೌಲ್ಯ ಕೊಟ್ಟರೂ ಕೊಡಲಾರೆನು. ಹಿಂದಿಗೂ ಕೂಡ ಮನಃಶಾಸ್ತ್ರದಲ್ಲಿ ಮನಃಶಾಸ್ತ್ರಜ್ಞರು ಅಧ್ಯಯನ ಮಾಡಿರುವಂತೆ ಮಕ್ಕಳಲ್ಲಿಯೇ ತಂದೆ ತಾಯಿಗಳು ಬೇರೆ ಬೇರೆ ರೀತಿಯಲ್ಲಿ ಅವರ ನಡುವೆಯೇ ತಾರತಮ್ಯ ಮಾಡುವುದುಂಟು. ಮಕ್ ಹಿರಿಯ ಮಕ್ಕಳಲ್ಲಿ ಕೆಲವರಿಗೆ ಪ್ರೀತಿಯಾದರೆ ಕೆಲವರಿಗೆ ಕಿರಿಯ ಮಕ್ಕಳಲ್ಲಿ ಪ್ರೀತಿ. ಎಷ್ಟೋ ಬಾರಿ ಮಧ್ಯದ ಮಕ್ಕಳು ಈ ಕಾರಣದಿಂದಾಗಿಯೇ ನಿರ್ಲಕ್ಷ್ಯಕ್ಕೆ ಒಳಗಾಗುತ್ತಾರೆ. ಮನಃಶಾಸ್ತ್ರವು ಕೂಡ ಇದನ್ನು ಅಧ್ಯಯನ ಮಾಡಿ ಆ ಕಾರಣದಿಂದಾಗಿ ಹಿರಿಯ ಮಕ್ಕಳು, ಕಿರಿಯವರು ಹಾಗೂ ಮಧ್ಯದವರು ಯಾವ ಯಾವ ರೀತಿಯಲ್ಲಿ ವರ್ತಿಸುತ್ತಾರೆ ಎಂಬುದನ್ನು ಕೂಡ ಆಳವಾದ ಅಧ್ಯಯನದಿಂದ ಜನ ಮನಃಶಾಸ್ತ್ರಜ್ಞರು ಕಂಡುಹಿಡಿದಿದ್ದಾರೆ. ಪ್ರಾಯೇಣ ಹಿ ನರಶ್ರೇಷ್ಠ ಜ್ಯೇಷ್ಠ ಪಿತೃಷು ವಲ್ಲಭಾಃ ಮಾತೃಣಾಂಚ ಕನೀಯಾಂಸ್ತಸ್ಮಾದ್ ರಕ್ಷೇ ಕನೀಯಸಂ. ಮಹಾರಾಜ, ಲೋಕದಲ್ಲಿ ಸಾಮಾನ್ಯವಾಗಿ ಹಿರಿಯ ಮಕ್ಕಳು ತಂದೆಗೆ ಪ್ರಿಯರಾಗುತ್ತಾರೆ, ತಾಯಿಯರಿಗೆ ಕಿರಿಯ ಮಕ್ಕಳು ಪ್ರಿಯರಾಗುತ್ತಾರೆ. ಆದುದರಿಂದ ಕನಿಷ್ಠನಾದ ಶುನಕನನ್ನು ನಾನು ರಕ್ಷಿಸಿಕೊಳ್ಳಲು ನಿಶ್ಚಯಿಸಿದ್ದೇನೆ.
ರಾಮ ಶತಾನಂದರು ಋಷ್ ವಿಶ್ವಾಮಿತ್ರರ ಮುಂದೆ ಈ ಕಥೆಯನ್ನು ಶ್ರೀರಾಮನಿಗೆ ಹೇಳುತ್ತಿರುವರು. ರುಚೀಕನು ಮತ್ತು ಅವನ ಪತ್ನಿಯು ಜ್ಯೇಷ್ಠ ಕನಿಷ್ಠರ ವಿಷಯದಲ್ಲಿ ತಮ್ಮ ಅಭಿಪ್ರಾಯಗಳನ್ನು ಸ್ಪಷ್ಟಪಡಿಸಿದ ನಂತರ ಮಧ್ಯಮನಾದಂತಹ ಮಧ್ಯಮ ಪುತ್ರನಾದ ಶುನಶ್ಶೇಫನು ತಾನೇ ಅಂಬರೀಷನ ಬಳಿಗೆ ಬಂದು ಹೇಳಿದನು. ಪಿತಾ ಜ್ಯೇಷ್ಠಮವಿಕ್ರೇಯಂ ಮಾತಾ ಚಾಹ ಕನೀಯಸಂ ವಿಕ್ರೀತಂ ಮಧ್ಯಮಂ ಮನ್ಯೆ ರಾಜಾನ್ ರಾಜನ್ ಪುತ್ರ ನಯಸ್ವಮಾಂ. ಮಹಾರಾಜ, ನಮ್ಮ ತಂದೆಯು ದೊಡ್ಡ ಮಗನನ್ನು ಮಾರುವುದಿಲ್ಲವೆಂದು ಹೇಳಿದರು. ನಮ್ಮ ತಾಯಿಯು ಕೊನೆಯವನನ್ನು ಮಾರುವುದಿಲ್ಲವೆಂದು ಹೇಳಿದಳು. ಇದರಿಂದಾಗಿ ಮಧ್ಯಮನಾದ ನನ್ನ ವಿಕ್ರಯಕ್ಕೆ ಇಬ್ಬರ ಸಮ್ಮತಿಯು ಸಿಕ್ಕಿದಂತೆಯೇ ಆಗಿರುವುದು. ಯಥೋಚಿತವಾದ ಮೌಲ್ಯವನ್ನು ನನ್ನ ತಂದೆಯವರಿಗೆ ಕೊಟ್ಟು ನೀನು ನನ್ನನ್ನು ಕರೆದುಕೊಂಡು ಹೋಗಬಹುದು. ಶುನಶೇಫನ ಈ ಆ ಮಾತಿಗೆ ರುಚೀಕನಾಗಲಿ ಅವನ ಪತ್ನಿಯಾಗಲಿ ಯಾವ ಮಾತನ್ನು ಆಡಲಿಲ್ಲ. ನೆನಪಿರಲಿ, ಇಲ್ಲಿ ರುಚೀಕನ ಪತ್ನಿಯಾದ ಸತ್ಯವತಿಯೇ ಮೂಲತಃ ವಿಶ್ವಾಮಿತ್ರರ ಅಕ್ಕನಾಗಿರುತ್ತಾಳೆ. ಒಡನೆಯೇ ಅಂಬರೀಷನು ಒಂದು ಲಕ್ಷ ಗೋವುಗಳನ್ನು ರುಚೀಕನಿಗೆ ಕೊಟ್ಟು ಶುನಶೇಫನನ್ನು ಕೊಂಡುಕೊಂಡು ಪರಮ ಪ್ರೀತನಾಗಿ ಋಷಿಕುಮಾರನೊಡನೆ ಆಶ್ರಮದಿಂದ ಹೊರಹೊರಟನು. ಮಹಾ ತೇಜಸ್ವಿಯಾದ ಯಶಸ್ವಿಯಾದ ಅಂಬರೀಷನು ಶುನಶೇಫನನ್ನು ರಥದಲ್ಲಿ ಕುಳ್ಳಿರಿಸಿಕೊಂಡು ಬಹಳ ವೇಗವಾಗಿ ತನ್ನ ಪಟ್ಟಣದ ಕಡೆಗೆ ಪ್ರಯಾಣ ಮಾಡಿದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ಅರವತ್ತನೆಯ ಅರವತ್ತೊಂದನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.